ಟೀ ಮಾರ್ಕೊಂಡು ಅವರೇ ಆಗ್ತಾರಂದ್ರೆ, ಎಜುಕೇಶನ್ ಮಾಡಿ ಗ್ರಾಜುಯೇಟ್ ತಗೊಂಡವರು ರಾಹುಲ್ ಗಾಂಧಿ ಆದ್ರೆ ನಮ್ ದೇಶನ ಅಭಿವೃದ್ಧಿ ಮಾಡ್ತಾರಂತ ನಮಗೆ ತುಂಬಾ ಎಜುಕೇಶನ್ ಮಾಡಿ ಎಷ್ಟೋ ಕೊಂದು ವಿದ್ಯಾರ್ಥಿಗಳು ಬೀದಿ ಬೀದಿಲಿ ಅಲಿತಿದ್ದಾರೆ, ಅಂತವರಿಗೆ ಹೆಲ್ಪ್ ಮಾಡಿ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು. ಆದ್ರೆ ಇವ್ರು ಒಬ್ರೇ ಬಂದು, ನರೇಂದ್ರ ಮೋದಿ ಅವರು ಒಬ್ರೇ ಬಂದು ಇನ್ನೂರ ಐದು ಲಕ್ಷ ಕೋಟಿ ಸಾಲ ಮಾಡಿದ್ರು. ಅಂದ್ರೆ ಒಬ್ಬೊಬ್ಬ ಪ್ರಜೆ ಮೇಲೆ ಲಕ್ಷಾನುಗಟ್ಟಲೆ. ಪೆಟ್ರೋಲ್ ಬೆಲೆ ನೋಡಿದ್ರ? ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಯ್ತು, ಅಡಿಗೆ ಅನಿಲ ಬೆಲೆ ಜಾಸ್ತಿ ಆಯ್ತು, ಆ, ಮೊಸರು ಮೇಲೆ ಟ್ಯಾಕ್ಸ್ ಹಾಕಿದ್ರು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಹರಿಶ್ಚಂದ್ರ ನಾಯಕ್ ಅಂತ.
ಏನ್ ಕೆಲಸ ಮಾಡ್ತಿದ್ದೀರಾ?
Student union district vice president ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ನಮ್ಮ ಪ್ರಶ್ನೆ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ರಾಹುಲ್ ಗಾಂಧಿ.
ಯಾಕಂತ ಹೇಳ್ತೀರಾ?
ಯಾಕಂದ್ರೆ ಅವರೊಬ್ಬ ಯಂಗ್, ನಮಗೆ ಈ ದೇಶಕ್ಕೆ ಯಂಗಿಷ್ಟೇ ಬೇಕು. ಅಂದ್ರೆ ಯಾರೋ ಟೀ ಮಾರ್ಕೊಂಡು ಅವರೇ ಆಗ್ತಾರಂದ್ರೆ, ಎಜುಕೇಶನ್ ಮಾಡಿ ಗ್ರಾಜುಯೇಟ್ ತಗೊಂಡವರು ರಾಹುಲ್ ಗಾಂಧಿ ಆದ್ರೆ ನಮ್ಮ ದೇಶನ ಅಭಿವೃದ್ಧಿ ಮಾಡ್ತಾನಂತ ನಮಗೆ ತುಂಬಾ ಕಾನ್ಫಿಡೆಂಟ್ ಇದೆ. ಹಾಗಾಗಿ ರಾಹುಲ್ ಗಾಂಧಿನೇ ಆಗ್ಬೇಕು ನಮ್ಮ ಪ್ರಕಾರ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಇವಾಗ ಇತ್ತೀಚಿನ ಬೆಳವಣಿಗೆ ನೋಡ್ತಾ ಇದ್ರೆ, ಅವರು ಭಾರತ್ ಜೋಡೋ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಭಾರತ್ ಜೋಡೋ ಅಂತ ಮಾಡುವಾಗ ಇಡೀ ನಮ್ಮ ದೇಶವನ್ನು ಈ ಬಿಜೆಪಿ ಬಿಜೆಪಿ ಅವರು ಏನ್ ಮಾಡಿದಂದ್ರೆ, ಬರೇ ಹಿಂದೂ ಮುಸ್ಲಿಮ್ಸ್, ಆ ಧರ್ಮ ಈ ಧರ್ಮ, ಜಾತಿ ತಾರತಮ್ಯ ಬರೇ ಇಂಥ ಹೊರತು ಯಾವುದೇ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ. ನೂರ್ ನೂರು ಸಿಟಿ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ರು, ಒಂದು ಆಗಿಲ್ಲ, ಒಂದು ಕಂಪ್ಲೀಟ್ ಆಗಿಲ್ಲ. ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ವರ್ಷಕ್ಕಂತ ಹೇಳಿದ್ರು ಯಾರು? ನರೇಂದ್ರ ಮೋದಿ ಅವರು, ಒಂದು ಆಗಿಲ್ಲ. ಆಮೇಲೆ ನಮ್ಮ ದೇಶವನ್ನು ಹಂತ ಹಂತವಾಗಿ ಅವರು ಎಲ್ಲಾ ಸಂಸ್ಥೆಗಳನ್ನು ಮಾರ್ಕೊಂತ ಹೋಗ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ ಹಾಗಲ್ಲ. ಆಲ್ ಆರ್ ಈಕ್ವಲ್. ಪ್ರಜಾಪ್ರಭುತ್ವವನ್ನು ಬಲಿಷ್ಠಗೊಳಿಸಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಕಾಪಾಡಲಿಕ್ಕೆ, ಸಂವಿಧಾನವನ್ನು ಕಾಪಾಡಲಿಕ್ಕೆ ಕಾಂಗ್ರೆಸ್ ಬರಲೇಬೇಕು. ಕಾಂಗ್ರೆಸ್ ಅಂದ್ರೇನೆ ರಾಹುಲ್ ಗಾಂಧಿ ಬಂದ್ರೇನೆ ಇದಕ್ಕೆಲ್ಲ ಸಾಧ್ಯ. ಯಾವುದೇ ಕಾರಣಕ್ಕೂ ಮೋದಿ ಅಂತೂ ಆಗ್ಬಾರ್ದು.
ನರೇಂದ್ರ ಮೋದಿ ಅವರೇ ಯಾಕೆ ಆಗಬಾರ್ದು ಅಂತ ಅದ್ರ ಬಗ್ಗೆ ಪರ್ಟಿಕ್ಯುಲರ್ ರೀಸನ್?
ಯಾಕಂದ್ರೆ ಅವರೊಬ್ರು ನಾಟಕ, ಅವರೊಬ್ರು ಪಾತ್ರಧಾರಿ ಅಷ್ಟೇ. ಅದ್ರ ಹಿಂದೆ ಮಾಡ್ತಿರೋದು ಆರ್ ಎಸ್ ಎಸ್. ಇವರೊಬ್ಬ ಈ ನಮ್ಮ ಹಿಂದಿನ ಕಾಲದಲ್ಲಿ ಅಮ್ಮ ಅವ್ರ ಗಂಡ ಅಂತ ಹೇಳ್ತಿದ್ವಿ ಆ, ಒಬ್ಬ ಒಬ್ಬೊಬ್ಬ ರಾಜರಿಗೆ. ಅದೇ ತರ ಇವರು ಅಮ್ಮವ್ರ ಗಂಡ ತರ ಇವರು ಆರ್ ಎಸ್ ಎಸ್ ಏನ್ ಹೇಳುತ್ತೆ ಅದನ್ನ ಮಾತ್ರ ಮಾಡುತ್ತೆ. ಇವ್ರು ಬರೇ ಗೊಂಬೆ ನಾಟಕ ಮಾಡ್ತಾರೆ ಅಷ್ಟೇ. ಅದನ್ನ ಬಿಟ್ರೆ ಏನೇನು ಮಾಡಲ್ಲ. ಕೆಲಸ ಅಂತ ನೋಡ್ ನೋಡ್ತಾ ಇರಿ, ನಮ್ ಸಿಟಿನ ನೀವೇ ಸುತ್ತಿದ್ದೀರಿ, ನೋಡ್ತಾ ಇರಿ, ಏನ್ ಡೆವಲಪ್ಮೆಂಟ್ ಆಗಿದೆ? ಏನೇನು ಡೆವಲಪ್ಮೆಂಟ್ ಆಗಿಲ್ಲ. ಈ ಕಡೆ ಎಜುಕೇಶನ್ಗೆ ಹೆಲ್ಪ್ ಆಗಿಲ್ಲ, ರೈತರಿಗೆ ಹೆಲ್ಪ್ ಆಗಿಲ್ಲ. ಉದಾಹರಣೆ ಕೇಳ್ಬೇಕಂದ್ರೆ ಇವಾಗ ಮೊನ್ನೆ ಮಣಿಪುರದಲ್ಲಿ ಮಣಿಪುರದಲ್ಲಿ ಆಗಿರುವಂತ ಘಟನೆಗೆ ಒಂದೇ ಒಂದು ಕೂಡ ಪ್ರೆಸ್ ಮೀಟ್ ಮಾಡಿಲ್ಲ, ಒಂದೇ ಒಂದು ಅಲ್ಲಿ ಹೋಗಿಲ್ಲ. ಆದ್ರೆ ಹೇಳ್ತಾರೆ ನಾ ಖಾವುಂಗ ನಾ ಖಾಯದುಂಗ. ಎಲ್ಲಿ ಏನ್ ಮಾಡ್ತಿದ್ದಾರೆ ಇವ್ರು ಕೆಲಸ? ಉದ್ಯೋಗ ಕೊಡ್ರಿ ಅಂದ್ರೆ ಪಕೋಡ ಮಾರಿ ಮಾರಿ ಅಂತಾರೆ. ಹ ಏನ್ ಇವ್ರು? ಹ ಪಕೋಡ ಮಾರಕ್ ನಮ್ಗೆಲ್ಲರಿಗೂ ಬರುತ್ತೆ, ಅದನ್ನ ಬಿಟ್ಟಾಕನ. ಆದ್ರೆ ಉದ್ಯೋಗ ಕೊಡ್ಬೇಕು. ಎಜುಕೇಶನ್ ಮಾಡಿ ಎಷ್ಟೋ ಒಂದು ವಿದ್ಯಾರ್ಥಿಗಳು ಬೀದಿ ಬೀದಿಲಿ ಅಲಿತಿದ್ದಾರೆ, ಅಂತವರಿಗೆ ಹೆಲ್ಪ್ ಮಾಡ್ಬೇಕು. ಅದನ್ನ ಬಿಟ್ಟು ಪಕೋಡ ಮಾರಿ, ಜಾಗ್ಟೆ ಬಾರಿಸಿ, ತಮಟೆ ಹೊಡೀರಿ, ಇವೇ ಆಯ್ತು. ಆದ್ರೆ ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಕ್ಕೆ ಇವ್ರ ಕೈಯಿಂದ ಸಾಧ್ಯ ಆಗಿಲ್ಲ. ಇನ್ನೊಂದು ಏನಂದ್ರೆ, ನಮ್ಮ ಸ್ವಾತಂತ್ರ್ಯ ಹತ್ತೊಂಬತ್ ನೂರ ನಲವತ್ತೇಳರಿಂದ ಈ ಕಡೆ ಎಷ್ಟು ಪ್ರಧಾನಿಗಳು ಬಂದಿದ್ದಾರೆ, ಅವ್ರು ಮಾಡಿರುವಂತ ಸಾಲ ಎಷ್ಟಿದೆ ನಮ್ಮ ದೇಶದ ಮೇಲೆ? ಸುಮಾರು ನೂರ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು. ಆದ್ರೆ ಇವ್ರು ಒಬ್ಬರೇ ಬಂದು, ನರೇಂದ್ರ ಮೋದಿ ಅವರು ಒಬ್ಬರೇ ಬಂದು ಇನ್ನೂರ ಐದು ಲಕ್ಷ ಕೋಟಿ ಸಾಲ ಮಾಡಿದ್ರು. ಅಂದ್ರೆ ಒಬ್ಬೊಬ್ಬ ಪ್ರಜೆ ಮೇಲೆ ಲಕ್ಷಾನುಗಟ್ಟಲೆ ಸಾಲ ಹೇರಿಸಿದ್ದಾರೆ. ಅದಕ್ಕೆ ಇವ್ರು ಯಾಕೆ ಯಾಕಾಗ್ಬೇಕು? ಅದೇ ನಮ್ಮ ಕಾಂಗ್ರೆಸ್ ಪಾರ್ಟಿ ಇದ್ರೆ ಎಲ್ಲ all are equal, Hindu, Muslims, Christian, Jain, ಬದ್ರು ಎಲ್ಲ ಪ ಜಾತಿ ಎಲ್ಲರಿಗೂ ಸಮಾನವಾಗಿ ನೋಡ್ತಾರೆ. ಹಾಗಾಗಿ ರಾಹುಲ್ ಗಾಂಧಿ ಬಂದ್ರೇನೆ ಇದಕ್ಕೆಲ್ಲ ಪ್ರಜಾಪ್ರಭುತ್ವ ಕಾಪಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಅವರೊಬ್ರ ಅವರೊಬ್ರು ಎಜುಕೇಶನ್ ಮಾಡಿದ್ದಾರೆ. ಇವ್ರಾಗೆ ಟೀ ಮಾಡ್ಕೊಂಡಿರ್ಬೋದು, ನಾವಂತೂ ನೋಡಿಲ್ಲ, ನಾವು ನೋಡೋದು ಇಲ್ಲ ಬಿಡಿ ಅವ್ರ ಬಗ್ಗೆ. ಆದ್ರೆ ಇವ್ರು ಏನೇನು ಕೆಲಸ ಮಾಡಲ್ಲ, ಸುಮ್ನೆ ನಾಟಕ ಮಾಡ್ತಾರಷ್ಟೇ. ನಾಟಕ ಮಾಡಿ ಅವ್ರಿವ್ರು ಬೆಂಕಿ ಹಚ್ಚಿ ಲಾಭ ಪಡ್ಕೊಳ್ಳುವಂತ ಕೆಲಸ ಇವ್ರು ಮಾಡ್ತಾರೆ, ನರೇಂದ್ರ ನರೇಂದ್ರ ಮೋದಿ ಅವರು. ನಮ್ಮ ರಾಜ್ಯದ ಲೀಡರ್ ಕೂಡ ಅದೇ ಗತಿ. ನೋಡಿದ್ದೀರಿ, ನಾವು ಹಿಂದೆ ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಆಯ್ತು, ಒಂದು ಸಲ ಬಹುಮತದಿಂದ ಅವ್ರು ಗೆಲ್ಲಲ್ಲ ಬಿಡಿ, ಗೆಲ್ಲೋದು ಇಲ್ಲ, ನಾವು ಬಿಡಲ್ಲ ಅವ್ರಿಗೆ ಗೆಲ್ಲಕ್ಕೆ. ಆದ್ರೂ ಕೂಡ ಆ ಕುದುರೆ ವ್ಯಾಪಾರ ಮಾಡಿದ್ರು ಅವರು. ಕುದುರೆ ವ್ಯಾಪಾರ ಮಾಡಿಕೊಂಡು ಅಧಿಕಾರಕ್ಕೆ ಬಂದ್ರು. ಬಂದ ಕೂಡಲೇ ಇವ್ರು ಏನ್ ಮಾಡಿದ್ರು, ಹಿಜಾಬ್, ಹಲಾಲ್, ಜಟ್ಕಾ, ಇದು ಅವರ ಅಭಿವೃದ್ಧಿ. ಅಭಿವೃದ್ಧಿ ಮಾಡ್ಲಿ, ಅಭಿವೃದ್ಧಿ ಬಗ್ಗೆ ನಮಗೆ ಅವ್ರಿಗೆ ಅವ್ರಿಗೆ ಏನ್ ಬೇಕು ನಾವು ಸಹಾಯ ಮಾಡ್ತೀವಿ, ನಾವು ಹೆಲ್ಪ್ ಮಾಡ್ತೀವಿ, ಅವ್ರಿಗೆ ಓಟ್ ಹಾಕಿ ಗೆಲ್ಸಾನಂತೆ. ಆದ್ರೆ ಅಭಿವೃದ್ಧಿಯಲ್ಲಿ ಮಾಡಿದಾರೆ ಅವರು. ಏನ್ ಮಾಡಿದ್ದಾರೆ? ನಾವು ಜಿ ಡಿ ಪಿಯನ್ನು ಒಂದ್ ರೂಪಾಯಿಗೆ ತಗೊಂಡ್ಬರ್ತೇವೆ, ಡಾಲರ್ ಒಂದ್ ರೂಪಾಯಿಗೆ ತಗೊಂಡ್ಬರ್ತೀವಿ ಅಂತ ಹೇಳಿದ್ರು ಯಾರು? ಆ ಮಾಜಿ ಅಧ್ಯಕ್ಷರು ಬಿಜೆಪಿ ನಳಿ ನಳಿನ್ ಕುಮಾರ್ ಕಟೀಲ್. ಎಲ್ಲಿ ಮಾಡಿದ್ರ? ಇವಾಗ ನೋಡಿದ್ರೆ ಎಂಬತ್ತು ರೂಪಾಯಿ ಮೇಲಾಗಿದೆ. ನಾವು ಸಿಲಿಂಡರ್ ಗ್ಯಾಸ್ ಅನ್ನು ಕಡಿಮೆ ಬೆಲೆ ಕೊಡ್ತೀವಿ ಅಂದ್ರು ಎರಡ್ ಸಾವಿರದ ಹದಿಮೂರಲ್ಲಿ. ಏನ್ ಮಾಡಿದ್ರು? ಇವಾಗ ಸಾವಿರದ ನೂರು ಇನ್ನೂರಕ್ಕೆ ಏರ್ಸಿದ್ರು. ಪೆಟ್ರೋಲ್ ಬೆಲೆ ನೋಡಿದ್ರ? ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಯ್ತು, ಅಡುಗೆ ಅನಿಲ ಬೆಲೆ ಜಾಸ್ತಿ ಆಯ್ತು, ಆ ಮೊಸರು ಮೇಲೆ ಟ್ಯಾಕ್ಸ್ ಹಾಕಿದ್ರು.
ಮತ್ತೆ ಉದ್ದಿನ ಕಾಡಿ ಮೇಲೆ ಟ್ಯಾಕ್ಸ್ ಹಾಕಿದ್ರು, ನಾವು ತಿನ್ನೋ ಆಹಾರದ ಮೇಲೆ ಟ್ಯಾಕ್ಸ್ ಹಾಕಿದ್ರು. ಗೊಬ್ಬರ ಇರೋ ಗೊಬ್ಬರನ ಒಂದು ಚೀಲ ಡಿ ಎ ಪಿ ತಗೊಂಡ್ರೆ ಏಳ್ನೂರು ರೂಪಾಯಿ ಇತ್ತು, ಇವಾಗ ಹದಿನಾರು ನೂರು ಹದಿನೇಳು ರೂಪಾಯಿ ಆಗಿದೆ. ಮತ್ತೆ ಇವರು ನಾವು ರೈತರಿಗೆ ಫ್ರೀ ಆಗಿ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲಿ ಕೊಟ್ಟಿದ್ದಾರೆ? ಒಂದು ಆರು ಕಂತು ಕೊಟ್ರೆ ಸಾಕ ನಮ್ಗೆ. ಆರು ಕಂತಲ್ಲಿ ಆರು ಚೀಲ ಗೊಬ್ಬರ ಬಂತ್ರಿ. ರೈತರು ಏನ್ ಮಾಡ್ತಾರ? ರೈತರಿಗೆ ಸರಿಯಾದ ಬೆಳೆ ಸಿಗ್ತಾ ಇಲ್ಲ, ಬೆಳೆಗೆ ಫಲಾನು ಸಿಗ್ತಾ ಇಲ್ಲ, ಮಳೆನೂ ಇಲ್ಲ. ಬರ ಪರಿಹಾರ ಕೊಡ್ರಿ ಅಂದ್ರೆ ಪಾಕಿಸ್ತಾನ ನೋಡಿ, ಬರೇ ಪ ಬರ ಪರಿಹಾರ ನೋಡಿದ್ರೆ ಮುಸ್ಲಿಮ್ಸ್ ನೋಡಿ ನಮಗೆಲ್ಲ ಸಾಯಿಸ್ತಿದ್ದಾರೆ, ಹೊಡಿತಿದ್ದಾರೆ. ಅಲ್ಲ ರೀ, ನಮ್ ಜನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಗ್ಲಿ ನಮ್ಮ ಕರ್ನಾಟಕದ ಜನರು ಬರಗಾಲದಿಂದ ಬರ ಪೀಡಿತದಿಂದ ಸಾಯ್ತಿದ್ದಾರೆ. ಅವರು ನೋಡ್ರಿ ಅಂದ್ರೆ ಯಾರು ತಯಾರಿಲ್ಲ ನೋಡಕ್ಕೆ. ಅದನ್ನ ನಾವು ನಮ್ಮ ಹಕ್ಕದು ತೆರಿಗೆ ನಾವು ಕಟ್ತೀವಿ, ನಮ್ಮ ಹಕ್ಕನ್ನು ನಾವು ಕೇಳಿದ್ರೆ ಇವ್ರು ದೇಶ ವಿರೋಧಿ ಅಂತಾರೆ. ಇವ್ರು ಎಂತ ದೇಶ ವಿರೋ ದ್ರೋಹಿ ಅಂತ ನಮಗೆ ಗೊತ್ತಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಒಬ್ರೇ ಒಬ್ರು ಇವರು ಮನೆ ನಾಯಿ ಕೂಡ ಸತ್ತಿಲ್ಲ, ಆದ್ರೂ ಕೂಡ ಇವರು ನಾವು ದೇಶ ಪ್ರೇಮಿಗಳು ಹಿಂಗೆಲ್ಲ ಬಿಂಬಿಸ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ನಾವು ಹೇಳ್ತಾ ಇದ್ದೀವಿ, ನಾವು ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆನೂ ಸ್ವಾತಂತ್ರ್ಯ ಬಂದ ಮೇಲೇನು ನಮ್ಮ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದೇ ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಒಂದೊಂದು ಅಭಿವೃದ್ಧಿ ಹೇಳ್ತಾ ಹೋದ್ರೆ ಇವತ್ತಲ್ಲ ಇನ್ನ ಹತ್ತು ದಿನ ಹೇಳಿದ್ರು ಕೂಡ ನಮಗ್ ಸಾಕಾಗಲ್ಲ ಟೈಮು.
ಫೈನಲಿ ರಾಹುಲ್ ಗಾಂಧಿ ಅವ್ರು ಗೆಲ್ಬೇಕು.
ಹೌದು, ರಾಹುಲ್ ಗಾಂಧಿ ಅವರೇ ಗೆಲ್ಬೇಕು, ಅವರೇ ಗೆಲ್ಬೇಕು. ಯಾಕಂದ್ರೆ ಅವರು ಒಬ್ಬ ಎಲ್ಲ ಯೂತ್ಸ್ ಯೂತ್ಸ್ಗೆ ಉದ್ಯೋಗ ಕೊಡುವಂತ ಕೆಲಸ ಮಾಡ್ತಿದ್ದಾರೆ, ಆ ತರ ಹೋರಾಡ್ತಿದ್ದಾರೆ. ನಮಗೆ ಹೋರಾಟಗಾರರು ಬೇಕು. ಅವರೊಬ್ಬ ಎನ್ ಎಸ್ ಯುನ ಬಂದಿರೋರು, ಯೂತ್ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್, ಎಲ್ಲ ವಿದ್ಯಾರ್ಥಿ ಕಾಂಗ್ರೆಸ್ ದಿಶೆಯಿಂದಾನೇ ಬಂದಿರೋದು. ಹಾಗಾಗಿ ಬಡವರ, ವಿದ್ಯಾರ್ಥಿಗಳ, ಕೂಲಿ ಕಾರ್ಮಿಕರ, ರೈತರ ಎಲ್ಲರ ಸಮಸ್ಯೆ ಗೊತ್ತಿರುವಂತ ಒಬ್ಬ ಒಬ್ಬ ವ್ಯಕ್ತಿ ಅಂದ್ರೆ ಅದು ರಾಹುಲ್ ಗಾಂಧಿನೇ.